ನಮಸ್ಕಾರ. ನಿಮಗೆಲ್ಲ ಈಗಾಗಲೇ ಗೊತ್ತಾಗಿದೆ, ನಿನ್ನೆ ಹನ್ನೊಂದು ಜನ ಕಾಲು ತುಳಿತಕ್ಕೆ ಸಿಕ್ಕು ಸತ್ತಿದ್ದಾರೆ ಕ ಕ್ರಿಕೆಟ್ ವಿಜಯೋತ್ಸವದ ಸಂಬಂಧ. ಆ ಬಗ್ಗೆ ಮಾತಾಡಬೇಕು ಅಂತ ಕೂತಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡಿದ್ದೀರಾ ಅಥವಾ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ನಾನು ಹೇಳೋದು ಏನು ಇಷ್ಟ ಇಷ್ಟಪಡ್ತೀನಿ ಅಂದರೆ, ನಮ್ಮ ದೇಶದಲ್ಲಿ ಎಲ್ಲ ಇದೆ, ಸಮಯಕ್ಕೊಂದು ಉಪಯೋಗ ಬರಲ್ಲ. ಎಲ್ಲ ಥರದ ವ್ಯವಸ್ಥೆ ಇದೆ, ಯಾವುದು ಸಂದರ್ಭಕ್ಕೆ ತಕ್ಕಂತೆ ಬರಲ್ಲ, ಸಮಯಕ್ಕೆ ತಕ್ಕಂತೆ ಸಿಗಲ್ಲ ನಮಗೆ. ಅದೇ ದುರಂತ ನಮ್ಮದು. ಆ ಥರದ ದುರಂತ ನಿನ್ನೆ ಆಗಿದೆ, ಆಯಿತಾ? ನಮ್ಮಲ್ಲಿ ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ ಇದ್ದಾರೆ, ಮಿಲ್ಟ್ರಿ ಇದೆ, ಫೈರ್ ಫೋರ್ಸ್ ಇದೆ, ಆ್ಯಂಬುಲೆನ್ಸ್ ಇದೆ, ಡಾಕ್ಟರ್ಗಳಿದೆ, ಒಳ್ಳೊಳ್ಳೆ ಆಸ್ಪತ್ರೆಗಳಿದ್ದಾರೆ. ಆದರೆ ಜನ ಸಾಯ್ತಿದ್ದಾರೆ ಅಂದರೆ ತಕ್ಷಣಕ್ಕೆ ಅವ್ರನ್ನ ಕರ್ಕೊಂಡೋಗಿ ಸೇರ್ಸೋಕ್ಕಾಗಲ್ಲ. ಏನು ಹೇಳ್ತೀರ ಅದಕ್ಕೆ? ಆ ಥರದ್ದೇ ಘಟನೆ ನಿನ್ನೆ ಆಗಿದೆ. ನಾನು ತುಂಬ ವಿವರವಾಗಿ ಏನು ಮಾತಾಡೋಕ್ಕೆ ಹೋಗಲ್ಲ, ಭಾಳ ಮುಖ್ಯವಾದ ಪ್ರಶ್ನೆಗಳಿದೆ. ಆ ಮುಖ್ಯವಾದ ಪ್ರಶ್ನೆಗಳೇ ಮೊದಲನೇ ಪ್ರಶ್ನೆ ನಾನು ಹೇಳ್ತೀನಿ. ಈಗೇನು ಕ್ರಿಕೆಟ್ ಆ ಗೆದ್ದಿದೆ ಅಂತ ಏನು ಟೀಮಿಗೆ ಇವರು ಸರ್ ಕರ್ನಾಟಕ ಸರ್ಕಾರದ ವತಿಯಿಂದ ಒಂದು ಸನ್ಮಾನ ಅಂತ ಇಟ್ಕೊಂಡ್ರು, ಅದು ತಪ್ಪು. ನಾನು ಕ್ರಿಕೆಟ್ ಪ್ರೇಮಿ, ನನಗೂ ಕ್ರಿಕೆಟ್ನಲ್ಲಿ ಆಸಕ್ತಿ ಇದೆ, ನೋಡ್ತೀನಿ. ಆದರೆ ಎಲ್ಲದಕ್ಕೂ ಒಂದು ಮಿತಿ ಇರಬೇಕು. ನಮ್ಮ ಬ ಇದು ಟ್ಯಾಕ್ಸ್ ಪೇಯರ್ಸ್ ಹಣದಿಂದ ಮೋಜುಗಳು ಉಂಟಾಗಬಾರ್ದು, ಅವಶ್ಯಕತೆ ಇಲ್ಲದವರಿಗೆ ಕೊಡ್ತಕ್ಕಂಥದ್ದು, ಖರ್ಚು ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ, ಆಯಿತಾ? ಈಗ ನಮ್ಮದು ಕರ್ನಾಟಕದ ಅಧಿಕೃತ ಟೀಮ್ ಇದೆ, ರಣಜಿ ಟೀಮ್ ಇದೆ. ಅವರೇನಾರ ಗೆದ್ದರೆ ಅವ್ರಿಗೆ ಸನ್ಮಾನ ಮಾಡಿದರೆ ಓಕೆ. ಅಥವಾ ಭಾರತದ ಟೀಮ್ ಇದೆ, ಯಾವುದೋ ವರ್ಲ್ಡ್ ಕಪ್ ಗೆದ್ದು ಬಂದರು ಅಂತ ಮಾಡ್ಬೋದು. ಇದು ಖಾಸಗಿ ಟೀಮು, ಯಾರೋ ಓನರು ಬೆಂಗಳೂರು ಅಂತ ಹೆಸರಿಟ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಅವ್ರನ್ನ ಕರೆದು ಆ ಔತಣ ಕೊಡೋದು ಅಥವಾ ಸನ್ಮಾನ ಮಾಡ್ತಕ್ಕಂಥದ್ದು ಎಷ್ಟು ಔಚಿತ್ಯಪೂರ್ಣ ಅಂತಕ್ಕಂಥದ್ದು ನೀವು ಕೇಳ್ಕೋಬೇಕು. ಬೈಕೋಬೇಡಿ, ಸ್ವಲ್ಪ ಯೋಚನೆ ಮಾಡಿ ನಾ ಹೇಳ್ತಕ್ಕಂಥದ್ದನ್ನು. ಎಲ್ಲ ಸರಿ, ಓಕೆ, ಒಳ್ಳೆ ಮಾತಾಡಲಿ, ಶುಭ ಆಗಲಿ ಅಲ್ಲಿ, ತುಂಬ ಸಂತೋಷ ಪಡೋಣ, ಆಯಿತು, ಎಲ್ಲ ಸರಿ, ಒಳ್ಳೆ ಕೆಲಸ ಮಾಡಿದ್ದಾರೆ, ಗೆಲ್ತಾ ಇದ್ದಾರೆ ಅಥವಾ ಗೆದ್ದಿದ್ದಾರೆ, ಸಂತೋಷ. ಆದರೆ ಅವ್ರನ್ನ ಕರ್ಕೊಂಬಂದು ವಿಧಾನಸೌಧದ ಮೆಟ್ಟುಗಳ ಮೇಲೆ ಕೂಡಿಸಿ ಸನ್ಮಾನ ಮಾಡುವಂಥದ್ದೇನಿತ್ತು? ಅವ್ರೇನು ರಾಜ್ಯ ಸರ್ಕಾರ ಕರ್ನಾಟಕದ ಅಧಿಕೃತ ಆಟಗಾರರಲ್ಲ, ಗೆದ್ದಿರೋದು ಆಟಗಾರರ ಅಧಿಕೃತ ಟೀಮ್ ಅಲ್ಲ. ಯಾರೋ ಟೀಮನ್ನು ಮಾಡಿಕೊಂಡು ಪ್ರೈವೇಟ್ ಫ್ರಾಂಚೈಸಿ ಗೆದ್ದಿರ್ತಕ್ಕಂಥದ್ದು. ಬೆಂಗಳೂರು ಅಂತ ಇದೆ ಅನ್ನೋ ಕಾರಣಕ್ಕೆ ಅವ್ರು ಕರ್ಕೊಂಬಂದ್ಬಿಟ್ರೆ ನಾಳೆ ಬೇಕಾದಷ್ಟು ಟೀಮ್ಗಳು ಯಾವುದೋ ಇದಪ್ಪ, ಇನ್ನು ಯಾರ್ಯಾರೋ ಹೆಸರು ಇಟ್ಕೊಂಡಿರ್ತಾರೆ, ಎಲ್ಲ ಪ್ರೈಸ್ ಗೆದ್ದು ಬಂತಾರೆ, ಅವ್ರನ್ನೇ ಕರೆದು ಸನ್ಮಾನ ಮಾಡ್ತೀರಾ? ಇದೇ ಮೊದಲನೇ ತಪ್ಪಾಗಿತ್ತು. ಮತ್ತು ಎರಡನೇದಾಗಿ, ನಿನ್ನೆ ಆದಂಥ ಘಟನಾವಳಿಗಳು ಮತ್ತೆ ಅದಕ್ಕೆ ಸರ್ಕಾರದ ಸಿದ್ಧತೆ ಎಷ್ಟಿತ್ತು ಅಂತ ನೋಡಿದ್ರೆ ಸೊನ್ನೆ, ಏನೂ ಇರಲಿಲ್ಲ. ಯಾಕಂದರೆ ಇಷ್ಟೆಲ್ಲ ಹುಚ್ಚು ಹೊಳೆ ಹರಿತಾ ಇದೆ, ಸಂತೋಷದ್ದು ವಿಜೃಂಭಣೆದು ಅಂತ ಹೇಳಿದಾಗ ಲಕ್ಷಾಂತರ ಜನ ಸೇರ್ತಾರೆ ಅಂತಕ್ಕಂಥದ್ದನ್ನು ಯಾರೇ ಆದರೂ ಊಹಿಸ್ಕೋಬೋದಿತ್ತು, ಆಯಿತಾ? ರಾಜ್ಯದ ಬೇರೆ ಭಾಗದಿಂದ ಬರ್ತಾರೆ ಮತ್ತು ಬೆಂಗಳೂರಿಂದ ಬರ್ತಾರೆ ಅಂಥೇಳಿ. ಆದರೂ ಕೂಡ ಸಾಕಷ್ಟು ಪೊಲೀಸನ್ನು ನಿಯೋಜನೆ ಮಾಡಲಿಲ್ಲ. ಈ ರಿಸರ್ವ್ ಪೊಲೀಸ್ನವರೆಲ್ಲ ಸಂಬಳ ಕೊಟ್ಟಿಟ್ಟಿರ್ತಾರಪ್ಪ, ಅವ್ರನ್ನ ಈ ಫ ಎಲ್ಲೋ ಗಲಾಟೆ ಆಗುತ್ತೆ ಫೈರಿಂಗ್ ಮಾಡಿ ಬನ್ನಿ ಅಂತ ಕರೀತಾರಪ್ಪ, ಅವಾಗೆಲ್ಲ ಕರೆಸ್ತಾರೆ. ಈಗ ಯಾಕೆ ಕರೆಸಲ್ಲ ಅವ್ರನ್ನ? ಸುಮ್ಮನೆ ಸಂಬಳ ಕೊಟ್ಟಿರೋದು ಕಾಪಾಡಿ ಮಾಡ್ಕೊಂಡಿದ್ದಾರೆ ಅವ್ರನ್ನೆಲ್ಲ. ಅವ್ರನ್ನೆಲ್ಲ ಕರೆಸಿ ಐದು ಸಾವಿರ ಜನ ನಿಯೋಜನೆ ಮಾಡಿದ್ರಂತೆ, ಇಪ್ಪತ್ತೈದು ಸಾವಿರ ಜನ ಹಾಕಕ್ಕೆ ಏನಾಗಿತ್ತು ಪೊಲೀಸವ್ರನ್ನ? ಹಾಂ, ಜನ ಬರ್ತಾರಪ್ಪ, ಬರಬೇಡಿ ಅಂತ ಹೇಳೋಕ್ಕಾಗತ್ತಾ ನಿಮಗೆ? ಅವರೆಲ್ಲ ಅಭಿಮಾನಿಗಳು ಬರ್ತಾರೆ. ಆದರೆ ಸರ್ಕಾರದ ಹೇಳಿಕೆ ಮತ್ತು ಧೋರಣೆ ನೋಡಿ ನೀವು, ಅದು ಸರ್ಕಾರ ನಡೆಸಿದ ಕಾರ್ಯಕ್ರಮ ಅಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂದವ್ರು ನಡೆಸಿರೋ ಕಾರ್ಯಕ್ರಮ. ಅಲ್ಲಿ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಪೊಲೀಸ್ನವ್ರು ಕೊ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ರು ಕೊಟ್ಟಿದ್ದೀವಿ, ಅಲ್ಲಿ ಸತ್ತಿದ್ದಕ್ಕೆ ಅವರೇ ಜವಾಬ್ದಾರರು ಅನ್ನೋ ಥರ ಮಾತಾಡ್ತಾರೆ. ಅದೆಂಗದು? ರಾಜ್ಯದಲ್ಲಿ ಎಲ್ಲೇ ಈ ಥರ ಅನಾಹುತ ಆದರೂ ರಾಜ್ಯ ಸರ್ಕಾರ ಜವಾಬ್ದಾರಿ, ಅಕೌಂಟಬಲ್ಲು. ಇದು ಜ್ಞಾಪಕ ಇರಬೇಕು ಅವರಿಗೆ. ಸುಮ್ಮನೆ ಈ ಲಯಬಿಲಿಟಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ನುಡ್ಸ್ಕೊಳ್ಳೋಕ್ಕೆ ಮಾಡಬಾರ್ದು, ತಪ್ಪದು, ಆಯಿತಾ? ಈಗ ನೀವು ಐದು ಐದು ಸಾವಿರ ಜನ ಪೊಲೀಸ್ನವ್ರಿಗೆ ಕೊಟ್ಬಿಟ್ಟು ಇನ್ನೂರೈದು ಜನ ಸತ್ತೋಗ್ಬಿಟ್ರಪ್ಪ ಅಲ್ಲಿ, ಏನು ಮಾಡ್ತೀರಾ? ಹಂಗಾರೆ ನಿಮ್ಮ ಜವಾಬ್ದಾರಿ ಇಲ್ವೇ ಇಲ್ವಾ ಸರ್ಕಾರದ್ದು? ಪೊಲೀಸ್ನವ್ರ ಜವಾಬ್ದಾರಿ ಇಲ್ವಾ? ಬರೀ ಹಂಗಾರೆ ಯಾರಿಗೆ ಕೊಟ್ಟಿರ್ತೀರೋ ಅವ್ರದ್ದೇ ಜವಾಬ್ದಾರಿನಾ? ಯಾರೋ ಇಬ್ಬರು ಹೊಡೆದಾಡ್ಕೊಂಡು ಬಂದರೆ ಎಫ್ ಐ ಆರ್ ಹಾಕ್ತೀರ ತಕ್ಷಣ, ಯಾರು ಸತ್ಯ ಯಾರು ಸುಳ್ಳು ಅಂತ ತಿಳ್ಕೊಳ್ಳೋದಲ್ಲೇ. ನಿನ್ನೆ ನಡೀತಲ್ಲ, ಅಷ್ಟು ಜನ ಸತ್ತೋದ್ರಲ್ಲ, ಎಲ್ಲಿ ಎಫ್ ಐ ಆರ್ ಇದೆ? ಯಾರ ಮೇಲೆ ಕೇಸ್ ಸೃಷ್ಟಿ ಮಾಡಿದ್ದೀರಾ? ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ, ಜುಡಿಷಿಯಲ್ ಎನ್ಕ್ವೈರಿ ಅಂತ ಮಾತಾಡ್ತಾ ಇದ್ದೀರಾ. ಇವೆಲ್ಲ ಕಣ್ಣೊರೆಸೋ ತಂತ್ರ ಅವೆಲ್ಲ. ಇನ್ನು ನೋಡಿ, ನಿಮಗೆ ಗೊತ್ತಿರಬೇಕು, public memory will not last long ಅಂತ, ಸಾರ್ವಜನಿಕ ನೆನಪು ಹೆಚ್ಚು ದಿನ ಇರೋದಿಲ್ಲ ಅಂತ ಜ್ಞಾಪಕ ಇಟ್ಕೊಳ್ಳಿ. ಇನ್ನು ಆರು ತಿಂಗಳಾದ್ಮೇಲೆ ಎಲ್ಲರೂ ಮರ್ತಿರ್ತಾರೆ, ಏನಾಯಿತು ಅಂತ ಯಾರು ಕೇಳೋಕೆ ಹೋಗ್ತೀವ? ಯಾರೂ ಕೇಳಲ್ಲ. ಆದ್ದರಿಂದ ಕಣ್ಣೊರ್ಸೋಕ್ಕೆ ರಾಜಕಾರಣಿಗಳು ಈ ಥರದ್ದೆಲ್ಲ ಮಾತುಗಳಾಡ್ತಾರೆ, ಗೊತ್ತಾಯ್ತಾ? ತಕ್ಷಣಕ್ಕೆ ಅವರು ಎಫ್ ಐ ಆರ್ ಹಾಕಬೇಕಾಗಿದೆ, ಎಫ್ ಐ ಆರ್ ಹಾಕಿಲ್ಲ. F I R hockey F I ಆರ್ನಲ್ಲಿ ಯಾರನ್ನೂ ಹೆಸರಿಸ್ಬೇಕಾಗಿದ್ದಿಲ್ಲ ಅವರು. F I R hockey case register ಆಗಿ ಅಂತಾಯಿತು. ಸಂಬಂಧಪಟ್ಟವರು ಅಥವಾ ಆರೋಪಿಗಳು ಇನ್ನು ತನಿಖೆಯಲ್ಲಿದೆ ಅಂತ ಹೇಳಿಬಿಟ್ಟು ಎಫ್ ಐ ಆರ್ ಹಾಕಿ ತನಿಖೆ ಮಾಡ್ಬೋದಿತ್ತು, ತನಿಖೆ ನಂತರ ಹೇಳ್ಬೋದಿತ್ತು. ಆದರೆ ಇವರೇನಂದರೆ ರಾಜ್ಯ ಸರ್ಕಾರದವರು ಯಾವುದೇ ಆಫೀಸರ್ಗಳನ್ನಾಗಲಿ ಅಥವಾ ಕೆ ಎಸ್ ಸಿ I ಪದಾಧಿಕಾರಿಗಳನ್ನಾಗಲಿ ಇದಕ್ಕೆ ಹೊಣೆಗಾರರನ್ನ ಮಾಡೋದಕ್ಕೆ, ಅವ್ರ ವಿರುದ್ಧ ಶಿಕ್ಷೆ ಒಂದು ಶಿಕ್ಷಾರ್ಹ ಕ್ರಮವನ್ನು ಕೈಗೊಳ್ಳೋದಕ್ಕೆ ಆಸಕ್ತಿ ಇಲ್ಲ, ಬೇಡ ಯಾಕೆ ಅಂತ. ಈಗ ಯು ಡಿ ಆರ್ ರಿಪೋರ್ಟ್ ಹಾಕಿದ್ದಾರೆ, ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂತ. ಸಹಜವಾದ ಸಾವಲ್ಲದ ಒಂದು ಕ್ರಿಯೆ ನಡೆದಿದೆ, ಹದಿನಾಲ್ಕು ಜನ ಸತ್ತೋಗಿದ್ದಾರೆ ಅಂತ ರಿಪೋರ್ಟ್ ಹಾಕಿದ್ದಾರೆ, ಅಲ್ಲಿ ಮುಗಿಸ್ತಾರೆ ಅದನ್ನ. ಇದರಿಂದ ಏನು ಉಪಯೋಗ?
ಸರ್ಕಾರ ತನ್ನ ಜವಾಬ್ದಾರಿಯಿಂದ ನುಂಚ್ಕೊಂಡಿದೆ. ಒಂದು, ಅದು ಬೇಕು ಬೇಡದವ್ರನ್ನ ಕರೆದು ಸನ್ಮಾನ ಮಾಡಿದೆ. ಅದನ್ನು ಕೆ ಎಸ್ ಸಿನವ್ರು ಕರೀರು, ಆರ್ ಸಿ ಬಿನವರು ಅವ್ರು ಸನ್ಮಾನ ಮಾಡ್ಕೊಳ್ಳೋರು. ಇವ್ರದ್ದೇನು ಅವಶ್ಯಕತೆ ಇತ್ತಲ್ಲಿ? ಇವ್ರು ಎಲ್ಲೋಗಿ ಇವ್ರು ಹೋಗೋದಂತೆ, ಹೆಚ್ ಎಲ್ ಏರ್ಪೋರ್ಟಲ್ಲಿ ಬರೋದಂತೆ, ಅವ್ರನ್ನ ಇವ್ರನ್ನ ಎದುರುಗೊಳ್ಳೋದಂತೆ, ಇವ್ರನ್ನ ವಿಧಾನಸೌಧಕ್ಕೆ ಕರ್ಕೊಂಬರೋದಂತೆ. ಅಲ್ಲೇ ಗಲಾಟೆ ಆಗಿದ್ರೆ ಏನು ಮಾಡ್ತಿದ್ರಿ? ವಿಧಾನಸೌಧ ಹತ್ರಕ್ಕೆ ನೂರಾರು ಜನ ಸತ್ತೋಗ್ಬಿಟ್ಟಿದ್ರೆ? ಈಗ ಜನ ಸೇರ್ತಾರೆ ಅಂದಾಗ ಎಷ್ಟು ಜನ ಬೇಕು ಅಂತಕ್ಕಂಥ ನಿರೀಕ್ಷೆ ಮಾಡ್ತಕ್ಕ ಅವಶ್ಯಕತೆ ಇದ್ದಿರ್ತಕ್ಕಂಥ ಪೊಲೀಸ್ ಆಫೀಸರ್ಗಳನ್ನು ಇಟ್ಕೊಂಡಿದ್ದು ಯಾಕೆ ಇಟ್ಕೊಂಡಿದ್ದೀರಾ? ಅಥವಾ ಪೊಲೀಸ್ ಆಫೀಸರ್ ಹೇಳಿದ್ದು ಮಾತುಗಳನ್ನು ನೀವು ಕೇಳ್ತಾ ಇಲ್ಲ ಅಂದರೆ ನೀವು ಏನು ಉಪಯೋಗ ನಿಮ್ಮದು? ನಾಳೆ ಏನಾಗುತ್ತೆ, ಪೊಲೀಸ್ ಆಫೀಸರ್ಗಳು ತಿಳ್ಕೊಬೇಕು. ನಾಳೆ ಅವ್ರು ಬೇಡ ಅಂತಾರೆ, ನಿಮ್ಮ ನಿಮ್ಮ ಒಂದು ರೆಕಮೆಂಡೇಷನು ಅಥವಾ ನಿಮ್ಮ ಅಡ್ವೈಸ್ ತೊಗೊಳ್ದೆ ಕಾರ್ಯಕ್ರಮ ನಡೆಸ್ತಾರಪ್ಪ, ಸಾವಿರಾರು ಜನ ಸತ್ತರು, ಯಾರು ಜವಾಬ್ದಾರರು? ರಾಜಕಾರಣಿ ಉಳಿಸ್ಕೊಂಡ್ಬಿಡ್ತಾರೆ. ನಿಮ್ಮ ಮೇಲೆ ಕ್ರಮ ತಗೊಳ್ಳೋದು, ಕಾನೂನು ಕ್ರಮ ನಿಮ್ಮ ಮೇಲೆ ಜರುಗೋದು. ಇದು ಜ್ಞಾಪಕ ಇರಲಿ ನಿಮಗೆ. ಯಾರಾದರೂ ಪೊಲೀಸ್ ಪೊಲೀಸ್ನವರು ಗಟ್ಸಿದ್ದು ಒಬ್ಬ ಪೊಲೀಸ್ ಆಫೀಸರ್ ಬಂದು ಮಾತಾಡ್ತೀರಾ, ನಿನ್ನೆ ಏನಾಗಿತ್ತು, ನೀವು ಪರ್ಮಿಷನ್ ಕೊಟ್ಟಿದ್ದೀರಾ ಕಾರ್ಯಕ್ರಮಕ್ಕೆ, ವಿಧಾನಸೌಧ ಕಾರ್ಯಕ್ರಮಕ್ಕೆ ಹೇಳಿ ಬಂದು, ಅಥವಾ ಕೆ ಎಸ್ ಎ ಕ್ರೀಡಾಂಗಣದಲ್ಲಿ ಏನಾಗಿತ್ತು ಅಂತ. ಅಲ್ಲೂ ಕೂಡ ಅಷ್ಟೇ, ಈಗ ಟಿಕೆಟ್ ಕೊಡ್ತಾರಂತೆ, ಫ್ರೀ ಟಿಕೆಟ್ ಅಂತೆ, ತೊಗೊಂಡು ಹೋಗ್ಬೇಕಂತೆ. ನಾನು ಹೇಳೋದು ಗೇಟ್ ತೆಗೆಯೋದಪ್ಪ, ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಬಂದ ತಕ್ಷಣ ಗೇಟ್ ಹಾಕ್ಬಿಡೋದಪ್ಪ, ಮುಗ್ದೋಯ್ತಲ್ಲ. ಏನಾಗ್ತಿತ್ತು? ಎಲ್ಲೂ ಕೂಡ ಸರಿಯಾಗಿ ನಡ್ಕೊಂಡಿಲ್ಲ, ಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ, ಹೊಣೆಗಾರಿಕೆಯಿಂದ ನಡ್ಕೊಂಡಿಲ್ಲ. ಆದ್ದರಿಂದ ಈ ಕೆ ಎಸ್ ಸಿ ಎ ಸ್ಟೇಡಿಯಂ ಇದ್ದಂಥ ಒಂದು ಏನು ಅವರ ಪದಾಧಿಕಾರಿಗಳ ಇರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಕೆಲಸದವ್ರು ಇರ್ಬೋದು, ಮತ್ತು ಅಲ್ಲಿ ಕ ನಿಯೋಜನೆಯಲ್ಲಿದ್ದಂಥ ಕಡಿಮೆ ಸಂಖ್ಯೆಯ ಪೊಲೀಸ್ ಅಧಿಕಾರಿಗಳು ಅವರೇ ಕಾರಣ ಇದಕ್ಕೆ. ಮತ್ತು ಅಲ್ಟಿಮೇಟಾಗಿ ರಾಜ್ಯ ಸರ್ಕಾರ ಕಾರಣ. ಆದ್ದರಿಂದ ಈ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ, ಜುಡಿಷಿಯಲ್ ಎನ್ಕ್ವೈರಿ ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ನೀವು ಹೇಳಿ ಏನು ಉಪಯೋಗ ಇಲ್ಲ. ಈಗಾಗಲೇ ಸಾವುಗಳು ಸಂಭವಿಸಿದೆ, ಇನ್ನೆಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ. ಈ ಕೂಡಲೇ ಒಂದು ಎಫ್ ಐ ಆರ್ನ ಹಾಕಿ ತನಿಖೆ ಪ್ರಾರಂಭ ಮಾಡಿ ಯಾರು ತಪ್ಪು ಮಾಡಿದಾರೋ ಅವರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಿದರೆ ಎಲ್ರಿಗೂ ಸಮಾಧಾನ ಆಗುತ್ತೆ, ಯಾರ್ಯಾರು ಸತ್ತಿದ್ದಾರೆ ಅವರ ಆತ್ಮಕ್ಕೂ ಶಾಂತಿ ಸಿಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.